Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. 2017ಕ್ಕಿಂತ ಮುಂಚೆ ನೇಮಕಾತಿ ಹೊಂದಿದ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಹೊಸ ವೃಂದ ಹಾಗೂ ನೇಮಕಾತಿಯಲ್ಲಿ 1ರಿಂದ 5ನೇ ವರ್ಗಕ್ಕೆ ಸೀಮಿತಗೊಳಿಸಿದ್ದರಿಂದ ರಾಜ್ಯದ 1,25,000ಕ್ಕಿಂತ ಹೆಚ್ಚು ಪ್ರಾಥಮಿಕ ಶಾಲಾ ಶಿಕ್ಷಕರ ಹಿಂಬಡ್ತಿ ಪಡೆದಿದ್ದಾರೆ ಹಾಗೂ ಒಂದೇ ವೃಂದದಲ್ಲಿ 30 ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿದರೂ ಯಾವುದೇ ಮುಂಬಡ್ತಿಗಳು ಇರುವುದಿಲ್ಲ. ಮತ್ತು 2017ಕ್ಕಿಂತ ಮುಂಚೆ ನೇಮಕಾತಿವಾದ 85,000ಕ್ಕಿಂತ ಹೆಚ್ಚು ಸೇವಾ ನಿವೃತ್ತ ಶಿಕ್ಷಕರು ಪದವಿ ಹಾಗೂ MA, MEd, BEd ಪದವಿಗಳನ್ನು ಪಡೆದಿದ್ದರೂ ಯಾವುದೇ ಮುಂಬಡ್ತಿಗಳು ಸಿಗುತ್ತಾ ಇಲ್ಲ. 2017ರ ನಂತರ ನಾವು ಸರ್ಕಾರದ ಶಾಲಾ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ 1ರಿಂದ 8ನೇ ವರ್ಗದವರೆಗೆ ಬೋಧನಾ ಮಾಡುತ್ತಾ ಬಂದಿದ್ದರು. ಸಂಘಟನೆಯಿಂದ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಮನವಿಗಳನ್ನು ಸಲ್ಲಿಸಿದರೂ ಯಾವುದೇ ಉತ್ತಮ ಪ್ರತಿಕ್ರಿಯೆ ದೊರೆಯುವುದಿಲ್ಲ. ಅಂತಿಮವಾಗಿ 1,25,000 ಶಿಕ್ಷಕರು ಮೂರು ಹಂತದಲ್ಲಿ ಸರ್ಕಾರದ ಇಲಾಖೆಗಳಿಗೆ ಮನವಿ ಕೊಟ್ಟು 12/8/2024ರಂದು ಅಂತಿಮ ಹೋರಾಟವನ್ನು ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಎಲ್ಲರೂ PST ಶಿಕ್ಷಕರು ಮುಷ್ಕರದಲ್ಲಿ ಭಾಗಿಯಾಗಲಿದ್ದಾರೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀ ಜಯಕುಮಾರ್ ಹೇಬಳಿ ನೇತೃತ್ವದಲ್ಲಿ ಇಂದು ಬೆಳಗಾವಿಯ ಉಪನಿರ್ದೇಶಕರು, ಶಾಲಾ ಮತ್ತು ಶಿಕ್ಷಣ ಇಲಾಖೆ ಬೆಳಗಾವಿ ಇವರಿಗೆ ಮತ್ತು ಬೆಳಗಾವಿ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಬೆಳಗಾವಿಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯದರ್ಶಿಗಳು ಇವರಿಗೆ ಸರ್ಕಾರ ಮತ್ತು ಇಲಾಖೆಯ ಗಮನ ಸೆಳೆಯಲು 2,000ಕ್ಕಿಂತ ಹೆಚ್ಚು ಶಿಕ್ಷಕರು ಇವತ್ತು ಈ ಒಂದು ರ್ಯಾಲಿಯಲ್ಲಿ ಭಾಗಿಯಾಗಿ ಮತ್ತು ನಮ್ಮ ಬೇಡಿಕೆ ಈಡೇರಿಸಬೇಕೆಂದು ಸರ್ಕಾರ ಮತ್ತು ಇಲಾಖೆಯನ್ನು ಒತ್ತಾಯಿಸಿದ್ದಾರೆ ಮತ್ತು ಮನವಿಯನ್ನು ಇಂದು ಸಲ್ಲಿಸಿದರು. ಸಂಘದ ಅಧ್ಯಕ್ಷರಾದ ಶ್ರೀ ಜಯಕುಮಾರ್ ಹೆಬಳಿ ಇವರ ನೇತೃತ್ವದಲ್ಲಿ ಈ ಹೋರಾಟವು ಇಂದು ನಡೆಯಿತು. ಮುಂಬರುವ ದಿನಗಳಲ್ಲಿ ಮುಂದಿನ ಹೋರಾಟ ನಡೆಯಲಿದೆ ಎಂದು ಎಚ್ಚರಿಕೆ ಕೂಡ ಇಲ್ಲಿ ತಿಳಿಸಲಾಗಿದೆ. TEJ PRABHU NEWS, Belagavi.
1ರಿಂದ 7ನೇ ತರಗತಿಗೆ ನೇಮಕ ಆಗಿರುವಂತ ನಾವೆಲ್ಲ ಶಿಕ್ಷಕರು 1ರಿಂದ 7ನೇ ತರಗತಿ ಶಿಕ್ಷಕರಾಗಿಯೇ ಮುಂದುವರಿಬೇಕು. ಹಕ್ಕೊತ್ತಾಯವನ್ನ ಮಾಡಿಕೊಂಡು, ಆ ಹಕ್ಕೊತ್ತಾಯದೊಂದಿಗೆ ನಾವೆಲ್ಲರೂ ನಮ್ಮ ಗುರಿ 12ನೇ ತಾರೀಕು ಬೆಂಗಳೂರಿಗಿದೆ. ಸರ್ಕಾರದ ಗಮನಕ್ಕೆ ನಾವು ತರಬೇಕಾಗಿದೆ. ಇಲ್ಲಿಯವರೆಗೆ ಸಂಘಟನೆಯ ವಿವಿಧ ಹಂತಗಳಲ್ಲಿ, ತಾಲೂಕಾ ಹಂತ, ಜಿಲ್ಲಾ ಹಂತ, ರಾಜ್ಯ ಹಂತದಲ್ಲಿ ವಿವಿಧ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಸರ್ಕಾರದ ಮುಖ್ಯಸ್ಥರಿಗೆ ಹಲವಾರು ಮನವಿಗಳನ್ನು ನಾವು ಈಗಾಗಲೇ ಕೊಟ್ಟಿದ್ದೆವು. ಆದರೆ ಯಾವುದೂ ಮನವಿಗಳಿಗೆ ಸರ್ಕಾರ, ಇಲಾಖೆ ಕಾಳಜಿಯನ್ನು ತೋರಿಸದೇ ಇದ್ದಾಗ ನಾವು ಅತ್ಯಂತ ಕಠಿಣವಾಗಿ ಮತ್ತು ಬೇಸರದಿಂದ ಯಾವಾಗಲೂ ನಮಗೆ ಶಾಲೆಗಳನ್ನ ಬಂದ್ ಮಾಡಿ ಈ ಪಾಲ್ಗೊಳ್ಬೇಕನ್ನುವಂಥ ವಿಚಾರಧಾರೆಯವರು ನಾವು ಯಾರೂ ಅಲ್ಲ. ಆದರೆ ಅನಿವಾರ್ಯವಾಗಿ ನಮ್ಮ ಅಳಿವುಳಿವಿನ ಪ್ರಶ್ನೆ ಇರೋದ್ರಿಂದ ಅಂತಿಮವಾಗಿ ಈ ಹೋರಾಟದ ರೂಪುರೇಷೆಗಳನ್ನು ಮಾಡುವಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಇದಕ್ಕೆ ಸರ್ಕಾರ, ಇಲಾಖೆ ಹೊಣೆಗಾರ ಆಗಿದೆ. ಇವತ್ತು ಮಕ್ಕಳಿಗೆ ಏನಾದರೂ ಶೈಕ್ಷಣಿಕವಾಗಿ ಅನ್ಯಾಯ ಅದಕ್ಕೆ ಇಲಾಖೆ.